ಮಂಡ್ಯದಲ್ಲಿ ಬಿರ್ಲಾ ಪ್ರಾರಂಭ ಮಂಡ್ಯ ಅನಿಯಂಬಾಡಿಯ ಮುಖ್ಯ ರಸ್ತೆಯ ಕಾವೇರಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ ಪೈಂಟ್ ಗ್ಯಾಲರಿ ಶ್ರೀ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ ಮೂಲಕ ಬಿರ್ಲಾ ಕಂಪನಿಯ ಹೊಸ ಪ್ರಾಡಕ್ಟ್ ಬಿರ್ಲಾ ಪೈಂಟ್ಸ್ ಅನ್ನು ಮಂಡ್ಯದಲ್ಲಿ ಜನರಿಗೆ ಕಡಿಮೆ ದರದಲ್ಲಿ ನೀಡಲು ಮುಂದಾಗಿದೆ ಮಂಡ್ಯದಲ್ಲಿ ಅದರ ನೂತನ ಶಾಖೆ ಶುರುವಾಗಿದ್ದು ನೂತನ ಶಾಖೆಯನ್ನು ಮನ್ಮುಲ್ಲಾ ಮಾಜಿ ಅಧ್ಯಕ್ಷರಾದ ರಾಮಚಂದ್ರರವರು ಹಾಗೂ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಜಯಪ್ರಕಾಶ್ ಗೌಡರವರು ಉದ್ಘಟಿಸಿದರು ನಂತರ ಮಾತನಾಡಿದ ರಾಮಚಂದ್ರರವರು ಇಂದಿನ ಯುವ ಪೀಳಿಗೆಗೆ ಸರ್ಕಾರಿ ಉದ್ಯೋಗ ಅಥವಾ ಖಾಸಗಿ ಕಂಪನಿಗಳ ಮೊರೆ ಹೋಗುವುದನ್ನು ನಿಲ್ಲಿಸಿ ಸ್ವಂತ ಉದ್ಯಮ ಪ್ರಾರಂಭಿಸಬೇಕು ಹಾಗೆ ಮಾಲೀಕರಾದ ಕಿರಣ್ ಕುಮಾರ್ ರವರಿಗೆ ಶುಭ ಕೋರಿದರು ಮಾಲೀಕರಾದ ಕಿರಣ್ ಕುಮಾರ್ ರವರು ಮಾತನಾಡಿ ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಪೈಂಟ್ಸ್ ಕಬ್ಬಿಣಗಳು ನಮ್ಮಲ್ಲಿ ದೊರೆಯಲಿದ್ದು ಗ್ರಾಹಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು

ವಿಜಯಲಕ್ಷ್ಮಿ ಸ್ಟೀಲ್ಸ್ ಆ್ಯಂಡ್ ಸಿಮೆಂಟ್ಸ್ ಅಂಡ್ ಪೇಂಟ್ಸ್ ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಿ ಇವತ್ತು ಬಿರ್ಲಾ ಓಪ್ಸ್ ಅಂತ ಏನು ಪೇಂಟ್ ಇದೆ ಅದನ್ನ ಒಂದು ಪ್ರಾಂಚೇಸಿಂದ ತೆಗೆದುಕೊಂಡು ಇವತ್ತು ಅವರು ಸದಾ ಒಂದು ಬಿ ವ್ಯಾಸಂಗ ಮುಗಿಸಿ ಒಂದು ಉದ್ಯಮವಾಗಿ ಇವತ್ತು ಪ್ರಾರಂಭ ಮಾಡಿದ್ದಾರೆ ಈ ಒಂದು ಅಂಗಡಿಯಿಂದ ನಮ್ಮ ಎಲ್ಲ ಕಸ್ಟಮರ್ಗೂ ಸುದ ಕಡಿಮೆ ದರದಲ್ಲಿ ಒಂದು ಪೇಂಟು ಸಿಕ್ಕುವಂಥ ಮಂಡ್ಯಸ್ರಿಗೆ ಸಿಕ್ತ ಸಿಗ್ತದೆ ಹಾಗಾಗಿ ನಮ್ಮ ಕಿರಣ್ನವ್ರಿಗೂ ಸದಾ ಈ ಉದ್ಯಮದಲ್ಲಿ ಯಶಸ್ಸನ್ನು ಕಾಣಲಿ ಅಂತ ನಾನು ಈ ಮೂಲಕ ಆರೈಸ್ತೀನಿ ದೇವರವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಥ್ಯಾಂಕ್ ಯು ಕಿರಣ್ ಕುಮಾರ್ ಬಿ ಪದವೀಧರ ಆದರೆ ಯಾವುದೇ ಉದ್ಯೋಗಕ್ಕೆ ಹೋಗದೇ ಆತ ಸ್ವತಂತ್ರವಾಗಿ ಉದ್ಯಮದಲ್ಲಿ ತೊಡಗಿರ್ತಕ್ಕಂಥದ್ದು ಮುಂದಿನ ನಮ್ಮ ಅನೇಕ ಯುವಕರಿಗೆ ಮಾರ್ಗದ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಒಂದು ವಿಷಯ ಯಾಕೆಂದರೆ ಯಾವಾಗಲೂ ಕೂಡ ಸರ್ಕಾರಿ ನೌಕರಿಯನ್ನು ನಂಬಿಕೊಂಡು ಇರಬಾರ್ದು ಆತ ತುಂಬ ಆಗಬೇಕು ಯಾರು ಆಗ್ತಾರೋ ಅವರು ಬದುಕಿನಲ್ಲಿ ಯಶಸ್ಸನ್ನು ಕಾಣ್ತಾರೆ ಆ ರೀತಿಯಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಹೊತ್ತಿರತಕ್ಕಂಥ ನಮ್ಮ ಸ್ನೇಹಿತರ ಪುಟ್ಸ್ವಾಮಿ ಮತ್ತು ನಾಗರೇಕನವರ ಮಗನಾಗಿರ್ತಕ್ಕಂಥ ಕಿರಣ್ ಕುಮಾರ್ ಇವತ್ತು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಶೋರೂಮನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸಂತೋಷ ತರ್ತಕ್ಕಂಥ ವಿಷಯ ಈ ಆಧುನಿಕತೆಯ ಸಂದರ್ಭದಲ್ಲಿ ಅತ್ಯಾಧುನಿಕವಾಗಿರ್ತಕ್ಕಂಥ ಈ ಶೋರೂಮ್ ಎಲ್ಲ ರೀತಿಯ ಒಂದು ಮನಸ್ಸಿಗೆ ಮುದವನ್ನು ನೀಡ್ತಕ್ಕಂಥ ಒಂದು ಕಲರ್ಸನ್ನು ಬಣ್ಣಗಳನ್ನು ದೊರಕಿಸಿಕೊಡುವಂಥಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ ಶ್ರೀ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ನ ಇವತ್ತು ಸಹಭಾಗಿತ್ವದಲ್ಲಿ ಆದಿತ್ಯ ಬಿರ್ಲಾ ಗ್ರೂಪ್ಸ್ನ ಬಿರ್ಲಾ ದ ಫ್ಯಾಂಚಸಿ ಶೋರೂಮ್ ಇವತ್ತು ಮಂಡ್ಯದಲ್ಲಿ ಪ್ರಾರಂಭವಾಗಿದೆ ಅನ್ಯಂಬಾಡಿ ರಸ್ತೆ ದ್ವಾರಕ ನಗರದಲ್ಲಿ ಇದರಲ್ಲಿ ಅತ್ಯಾಧುನಿಕವಾದ ಪೇಂಟ್ಸ್ಗಳು ಮತ್ತು ಎಲ್ಲ ನಿಮಗೆ ಮನೆಗೆ ಇಲ್ಲೇ ನೋಡ್ಬೋದು ಯಾವ ಕಲರ್ ಬಂದರೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಅಂತ ಮುಂಚೆ ಆಗಿದ್ರೆ ಕಂಪ್ನಿ ಕಳಿಸಿ ಅವ್ರು ಎರಡು ದಿನ ಆಗಿ ಬರ್ತಿತ್ತು ಇಲ್ಲಾದರೆ ನಿಮಗೆ ಇಲ್ಲೇ ಇನ್ಸ್ಟಾ ಶೋರೂಮಲ್ಲೇ ಎಲ್ಲ ಮಾಡಿ ತೋರಿಸ್ತೀವಿ ಮತ್ತು ಎಲ್ಲ ಮೆಟೀರಿಯಲ್ಗಳು ನಿಮಗೆ ಇಲ್ಲಿ ತುಂಬ ಸೌಲಭ್ಯವಿದೆ ನಮ್ಮಲ್ಲಿ ಬಿರ್ಲಾ ಏಷ್ಯನ್ ಪೇಂಟ್ಸು ಬರ್ಜರ್ ಪೇಂಟ್ಸು ಎಸ್ ಕೆ ಸೂಪರ್ ಟಿ ಎಂ ಟಿ ಸಿಮೆಂಟ್ಸ್ಗಳು ಎಲ್ಲ ದೊರೆತದೆ ಹೋಲ್ಸೇಲ್ ದರದಲ್ಲಿ ದೊರೆತದೆ ಮತ್ತು ಇದನ್ನು ಸಾರ್ವಜನಿಕರು ಸದ್ಯ ಪಡಿಸ್ಕೊಳ್ಬೋದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ